ಸಂಚಿಕೆ ಶುರುವಿನಲ್ಲಿ ಪೂಜಾ ಲವ್ವರು ಪೂಜಾ ಕೈಯಲ್ಲಿ ಕೇಕ್ ಕಟ್ ಮಾಡಿಸೋದಕ್ಕೆ ಬಂದಿರ್ತಾನೆ. ಆಗ ನಾ ಇದೇನ್ರಿ ಇಲ್ಲಿ ಬಂದುಬಿಟ್ಟಿದ್ದೀರಾ ಅಂತ ಪೂಜೆ ಕೇಳಿದಾಗ, ರೀ ನನ್ನ ಲವ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಕೇಕ್ ಕಟ್ ಮಾಡಿಸೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಅದು ಕೇಕ್ನ ನೋಡಿ ಪೂಜೆಗೆ ಆಶ್ಚರ್ಯ ಆಗುತ್ತೆ. ಇದೇನ್ರಿ ಕೇಕ್ ಮೇಲೆ I love you ಅಂತ ಬರ್ಸ್ಬಿಟ್ಟಿದ್ದೀರಾ ಅಂತ ಹೇಳ್ತಾಳೆ. ಹ್ಞೂ ರೀ, ಹೆಂಗೆ ಹೇಳ್ಬೇಕಂತ ಗೊತ್ತಾಗಿಲ್ಲ, ಅದಕ್ಕೆ ಕೇಕ್ ಸಮೇತ ನಿಮ್ಮ ಹತ್ರ ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಸರಿ ನೀವೇನೋ ಹೇಳ್ಕೊಂಬಿಟ್ರಿ, ನಾನು ಹೇಗೆ ಹೇಳೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ ಪೂಜಾ. ನನಗೂ ನೀವಂದರೆ ಇಷ್ಟನೇ, ಸರಿ ಆಯಿತು ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾಳೆ ಪೂಜಾ. ಆಗ ಸರಿ ಸರಿ ಆಯಿತು ಪೂಜಾ ಅವರೇ ಅಂತ ಹೇಳ್ತಾಳೆ. ಆಗ ಪೂಜಾ ಇದ್ಕೊಂಡು ಈಗೇನು ಪೂಜಾ ಅಂತ ಹೆಸರಿಡ್ದು ಕರೀತಾ ಇದ್ದೀರಾ, ಇಷ್ಟೊತ್ತು ಪೂಜಾ ಅವರೇ ಅಂತ ಇದ್ರಿ, ಸರಿ ಆಯಿತು ಕೇಕ್ ಕಟ್ ಮಾಡೋಣ ಬನ್ನಿ ಅಂತ ಕೇಕ್ ಕಟ್ ಮಾಡ್ತಾರೆ. ಹಾಗೆ ಈ ಕಡೆ ರೋಹಿಣಿ ಅಡುಗೆ ಮನೆಯಲ್ಲಿ ದೋಸೆ ಹಾಕ್ಕೊತಾ ಇರ್ತಾಳೆ. ಆಗ ಮೀನಾ ಇದ್ಕೊಂಡು ಇದೇನು ರೋಹಿಣಿ ಅವರೇ ನೀವೇ ಮಾಡ್ಕೊತಾ ಇದ್ದೀರಾ, ಬಿಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ರೋಹಿಣಿ ಇದ್ಕೊಂಡು ಅತ್ತೆ ಆರ್ಡ್ರ್ ಮಾಡಿದ್ದಾರೆ, ನನ್ನ ಊಟ ನಾನೇ ಮಾಡ್ಕೊಂಡು ತಿನ್ನಬೇಕು ಅಂತ, ನಿಮಗೀಗ ಖುಷಿಯಾಗಿದೆ ಅಲ್ಲ, ನನ್ನ ಇದನ್ನು ಕೂಡ ರೆಕಾರ್ಡ್ ಮಾಡಿ ಅತ್ತೆ ಮಾವನಿಗೆ ತೋರಿಸಿ ನಾನು ಬೈಸ್ಬೇಕಂತ ಇದ್ದೀರಾ ಅಲ್ಲ ರೋಹಿಣಿಯವರೇ ಅಂತ ಮೀನಾ ಅಂದಾಗ, ಏನಲ್ಲ ಒಬ್ಬ ಹೆಣ್ಮಗುನ್ನ ಕಷ್ಟಕ್ಕೆ ಸಿಕ್ಕಾಕ್ಸಿ ನಿಮಗೆ ತುಂಬ ಖುಷಿಯಾಗಿದೆ ಹೆಂಡ್ತಿ ಗಂಡನಿಗೆ ಅಂತ ಹೇಳಿ ರೋಹಿಣಿ ಮೀನನ್ನ ಬೈತಾ ಇರ್ತಾಳೆ. ಅದೇ ಟೈಮ್ಗೆ ಶ್ರುತಿ ಅಲ್ಲಿಗೆ ಬಂದು, ಏನು ರೋಹಿಣಿಯವರೇ ನೀವೇ ಅಡುಗೆ ಮಾಡಿಕೊಂಡು ದೋಸೆ ಕೆಟ್ಟ ದೋಸೆ ಹಾಕ್ಕೊಂಡು ತಿಂತಾ ಇದ್ದೀರಾ, ನಿಮ್ಮನ್ನು ನೋಡಿದ್ರೆ ಪಾಪ ಅನಿಸುತ್ತೆ, ಪದವಿ ಕಳ್ಕೊಂಡಿರೋ ಅಧಿಕಾರಿ ಥರ ಕಾಣಿಸ್ತಾ ಇದ್ದೀರಾ, ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಇರ್ತಾರಲ್ಲ ಅವ್ರೇನ ಅಧಿಕಾರ ಕಳ್ಕೊಂಡ್ರೆ ಹೇಗಾಗಿರ್ತಾರೆ ನೋಡಿ, ಆ ಥರ ಆಗಿದೆ ನಿಮ್ಮ ಜೀವನ ಇವಾಗ ಅಂತ ಹೇಳಿ ಶ್ರುತಿ ಕಾಲೆಳಿತಾ ಇರ್ತಾಳೆ ರೋಹಿಣಿನ. ಹೇಗೆಲ್ಲ ನೀವು ಹೊಗಳ್ಸ್ಕೊಂಡು ಹೇಗಿದ್ರಿ ರೋಹಿಣಿಯವರೇ, ಹೇಗಾಗೋದ್ರಿ ಹೇಳಿ, ಮಲೇಷ್ಯಾ ಸೊಸೆ, ಒಳ್ಳೆ ಸೊಸೆ, ಫಾರಿಂಗಲ್ಲಿ ಚಿನ್ನ ಸ್ಪೂನಲ್ಲಿ ಊಟ ಮಾಡ್ತಿದ್ದವಳು, ಅದು ಅಲ್ಲದೆ ನಿಮ್ಮನ್ನು ತುಂಬ ಹೊಗಳಿ ಹಟ್ಟಕ್ಕೇರಿಸ್ತಾ ಇದ್ರು, ನೀವು ಇವಾಗ ಹೇಗಾಗಿದ್ದೀರಾ ನೋಡಿ, ನಿಮ್ಮನ್ನು ನೋಡಿದ್ರೆ ಪಾಪ ಅಯ್ಯೋ ಪಾಪ ಅನಿಸುತ್ತೆ ನನಗೆ ಅಂತ ಹೇಳಿ ಶ್ರುತಿ ತುಂಬಾ ಜೋರಾಗಿ ರೋಹಿಣಿನ ಕಾಲೆಳಿತಾ ಇರ್ತಾಳೆ. ಆಗ ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ರೋಹಿಣಿ ನಗ್ತಿದ್ದೀರಾ, ನಗಿ, ನನ್ನ ನೋಡಿ ನಿಮಗೆ ತುಂಬ ನಗು ಬರ್ತಿದೆಯಲ್ವಾ, ಹೊಟ್ಟೆ ಹುಣ್ಣಾಗೋ ತನಕ ನಗೀರಿ, ನನ್ನ ನೋಡಿದ್ರೆ ನಿಮಗೆ ತಮಾಷೆ ಅನಿಸುತ್ತಿದೆಯಾ ಅಂತ ಹೇಳಿ ಕೋಪ ಮಾಡ್ಕೊತ ಇರ್ತಾಳೆ ರೋಹಿಣಿ. ಆಗ ಶ್ರುತಿ ಇದ್ಕೊಂಡು, ಅಯ್ ಅಲೋ ನೀವೇ ಸುಳ್ಳೇಳಿ ಈ ಮಟ್ಟಕ್ಕೆ ನಿಮ್ಮನ್ನು ನೀವೇ ತಂದಿಟ್ಕೊಂಡಿರೋದು, ನಾವ್ಯಾರೂ ಅಲ್ಲ ಅಂತ ಹೇಳ್ತಾಳೆ ಶ್ರುತಿ. ಈ ದೋಸೆ ಹಿಟ್ಟು ತೋರಿಸಿ ಕನ್ನಡಿಯಲ್ಲಿ ಇದೇ ಚಂದ್ರ ಅಂತ ಹೇಳೋ ಸುಳ್ಳೇಳೋ ಜಾನುಮಾನ ನಿಮ್ಮದು. ಹಾಗೆ ಅತ್ತೆ ಹೊಡಿಬೇಕಾದ್ರೆ ನಮ್ಗೆ ಯಾರಿಗೂ ನಿಮ್ಮನ್ನು ನೋಡಿದ್ರೆ ಅಯ್ಯೋ ಪಾಪನೇ ಅನಿಸಿಲ್ಲ, ಮತ್ತು ನೀವು ಯಾಕೆ ಇಷ್ಟೊಂದು ಸುಳ್ಳು ಹೇಳಿದ್ರಿ ಅಂತ ನಮ್ಗೀಗ್ಲೂ ಗೊತ್ತಾಗ್ತಾ ಇಲ್ಲ. ಹಾಗೆ ಸೂರ್ಯ ಅವರು ಹೇಳಿದ್ರು ನೀವು ಇನ್ನೂ ತುಂಬ ಸುಳ್ಳು ಹೇಳಿದ್ದೀರಾ ಅಂತ. ಮನೋಜ್ ಅವರು ಯಾ ನನಗೇನು ಗೊತ್ತಿಲ್ಲ, ನನ್ನ ಹೆಂಡತಿ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಿದ್ರಂತೆ, ಆದರೆ ನೀವು ಬಂದಿದ್ದ ತಕ್ಷಣ ನನಗೆಲ್ಲ ಹೇಳಿದಾಳೆ ರೋಹಿಣಿ ಅಂತ ಹೇಳ್ಬಿಟ್ರು. ಹಾಗೆ ನೀವು ಮಕ್ಕಳು ಮಕ್ಕಳು ಮಾಡೋ ಥರ ಸುಳ್ಳು ಹೇಳಿ ಸಿಕ್ಕಾಕೊಂಡಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ ಶ್ರುತಿ. ಈ ನೋಡಿ ಯಾವ ಥರ ಆಟ ಆಡಿದೆ ನಿಮ್ಮ ಲೈಫಲ್ಲಿ. ಸೂರ್ಯ ಅವ್ರ ಕೈಗೆ ಛಾಯಾ ಅವರು ಅವರಾಗೆ ಅವ್ರು ಬಂದು ಸಿಕ್ಕಾಕ್ಕೊಂಡ್ರು. ಹಾಗೆ ಈ ಮೇಕೆ ಮಂಜಣ್ಣನೂ ಕೂಡ ಹೋಗಿ ಸೂರ್ಯ ಅವ್ರ ಕೈಗೆ ಸಿಕ್ಕಾಕೊಂಡಿದ್ದಾರೆ. ನಿಮ್ಮ ಗತಿ ನೋಡಿ ಯಾವ ಥರ ಆಗಿದೆ, ಅದೋ ಗತಿ ಆಗಿದೆ ನಿಮಗೆ ಅಂತ ಹೇಳ್ತಿರ್ತಾಳೆ ಶ್ರುತಿ. ಅವರೇನು ಬೇಕಾಗೆ ಸಿಕ್ಕಾಕೊಂಡಿಲ್ಲ ಶ್ರುತಿ ಅವರೇ, ಇವರೇ ನನ್ನ ಹಿಂದೆ ಬಿದ್ದಿರೋದು. ಒಂದು ನನ್ನ ಹಿಂದೆ ಬಿದ್ದಿರೋದಕ್ಕೆ ಆಪೋಸಿಟ್ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಒಂದು ಹೆಣ್ಣನ್ನ ಗೋಳಾಡಿಸೋದು ಸರಿಯಲ್ಲ. ಈ ಹೆಂಡ್ತಿ ಗಂಡ ನನ್ನ ಹಿಂದೆ ಯಾಕೆ ಬಿದ್ದಿದ್ದಾರೋ ಗೊತ್ತಾಗ್ತಾಯಿಲ್ಲ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ಹೇಗೆ ಛಾಯಾ ಅವರಿಂದೆ ನಾವೇನನ್ನ ಬಿದ್ದಿದ್ರ? ಛಾಯಾ ಅವರೇ ಕ್ಯಾಬ್ ಬುಕ್ ಮಾಡಿಕೊಂಡು ನಮ್ಮ ನಮ್ಮ ಕ್ಯಾಬಲ್ಲಿ ಬಂದಿತ್ತು. ಅವರೇ ಆಮೇಲೆ ಕನ್ನಡಕ ಕೊಟ್ಟಿದ್ದು, ಅವ್ರ ಪರಿಚಯ ಆಗಿತ್ತು. ಆಮೇಲೆ ಅವರು ನಂಗೆ ನಮ್ಮ ಕೈಗೆ ಸಿಕ್ಬಿದ್ದಿತ್ತು ಛಾಯಾ ಅವರು. ಹಾಗೆ ಈ ಮೇಕೆ ಮಂಜಣ್ಣ, ನೀವು ಕೂಡ ಅಲ್ಲೇ ಇದ್ರಲ್ಲ ಛತ್ರದಲ್ಲಿ, ನಿಮ್ಮ ಕಣ್ಣಿಗೆ ಬೀಳ್ದಿದ್ದವರು ನಮ್ಮ ಕಣ್ಣಿಗೆ ಬಿದ್ದರು, ಅದೇನು ನಮ್ಮ ತಪ್ಪಾ? ನಾವು ನೋಡಿದ್ರೆ ನೀವೇ ತಾನೇ ಮೇಕೆ ಮಂಜಣ್ಣವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮಾವ ಅಂತ, ನಮ್ಗೆ ಗೊತ್ತಿತ್ತಾ ಇವರು ಅಡುಗೆ ಭಟ್ರು ಇಲ್ಲಿ ಓಡಾಡ್ಕೊಂಡು ಅಡುಗೆ ಮಾಡ್ತಿದ್ದಾರೆ ಅಂತ ಅಂತ ಹೇಳಿ ದಬಾಯಿಸ್ತಿರ್ತಾಳೆ ಮೀನಾ. ಆಗ ಮೀನಾ ಇದ್ಕೊಂಡು, ಇದರಲ್ಲಿ ನಮ್ಮ ತಪ್ಪೇನಿದೆ ಅಂತ ಹೇಳ್ರಿ ಅಂತ ಹೇಳಿದಾಗ ಶ್ರುತಿ ಇದ್ಕೊಂಡು, ರೋಹಿಣಿಯವರೇ ವಿಧಿ ಆಟ ಹೇಗಿದೆ ನೋಡಿ, ಎಲ್ಲ ಸೂರ್ಯ ಕೈಗೆ ಸಿಕ್ಕಾಕೊಂಡ್ರು, ಆದರೆ ಏನು ಮಾಡೋಕ್ಕಾಗುತ್ತೆ, ವಿಧಿ ಆಟ ಇದೇ ಇರಬೇಕೇನೋ ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ರೋಹಿಣಿ ಇದ್ಕೊಂಡು, ವಿಧಿ ಯಾರ ಜೀವನದಲ್ಲಿ ಆಟಾಡೋದಿಲ್ಲ ರೋ ಶ್ರುತಿ ಅವರೇ, ಆದರೆ ನಾನು ಕೂಡ ಬೆಳೆದು ಎಲ್ಲರ ಮುಂದೆ ತೋರಿಸ್ತೀನಿ ನೋಡಿ, ನಾನು ಕೂಡ ಎಲ್ಲರ ಮುಂದೆ ದೊಡ್ಡ ವ್ಯಕ್ತಿಯಾಗಿ ನಿಂತ್ಕೊತೀನಿ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಅದನ್ನು ಕೇಳಿ ಮೀನಾ, ನೋಡಿ ರೋಹಿಣಿಯವರೇ, ಇನ್ನೊಬ್ಬರು ದುಡ್ಡು ತಿಂದು ಬೆಳಿಬೇಕು ಅಂತ ಆಸೆ ಪಡ್ಕೂಡ್ದು, ನ್ಯಾಯವಾಗಿ ಬೆಳೆದು ತೋರಿಸಿ, ನಾವು ಕೂಡ ತುಂಬ ಸಂತೋಷ ಪಡ್ತೀರಿ ಅಂತ ಹೇಳ್ತಿರ್ತಾಳೆ ಮೀನಾ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.